ನಮಸ್ಕಾರ. ಸಂಧ್ಯಾಳ ಕಣ್ಣಲ್ಲಿ ಆವರಿಸಿಕೊಂಡಿದ್ದ ನಿದ್ದೆ ಹಾರಿ ಹೋಗಿತ್ತು. ಹಾಸಿಗೆಯಲ್ಲಿ ಹೊರಳಾಡುತ್ತಿದ್ದರೂ ದೃಷ್ಟಿ ಮಾತ್ರ ನೇರವಾಗಿ ಚಾವಣಿಯತ್ತ ನೆಟ್ಟಿತ್ತು. ಮನದಲ್ಲಿ ಬೇರು ಬಿಟ್ಟಿರುವ ದುಗುಡ, ಪದೇ ಪದೇ ಕಾಡುವ ಅಭದ್ರತೆ, ವಿಚಿತ್ರ ಭಯ, ಯಾರಲ್ಲೂ ಹೇಳಿಕೊಳ್ಳಲಾಗದ ಅಸಹನೀಯ ಪರಿಸ್ಥಿತಿ, ಮುಂದೇನಾಗಬಹುದೆಂಬ ಆತಂಕ, ಒಂದು ವೇಳೆ ಪರಿಸ್ಥಿತಿ ಕೈಮೀರಿ ಹೋದಲ್ಲಿ ಫಲಿತಾಂಶ ಮಾತ್ರ ಅತ್ಯಂತ ಕೆಟ್ಟದಾಗಿರುತ್ತದೆ ಅನ್ನೋ ಸಂಕಟ, ಇಡೀ ದೇಹವೇ ಕಂಪಿಸಿ ನೂರು ಗಾಳಿಯಲ್ಲಿ ಹಾಕಿ ತಿರುಗಿಸಿದ ಅನುಭವ. ಇದೆಂಥ ಇಕ್ಕಟ್ಟಿನಲ್ಲಿ ಸಿಲುಕಿಬಿಟ್ಟೆ. ನನ್ನ ಅಜಾಗ್ರತೆಯಿಂದಾಗಿ ಅನ್ಯಾಯವಾಗಿ ಆಕಾಶ್ನ ಕಪಿಮುಷ್ಟಿಯಲ್ಲಿ ಸಿಲುಕಿ ಸುಲಭವಾಗಿ ಬ್ಲ್ಯಾಕ್ ಮೇಲ್ಗೆ ಒಳಗಾಗುವಂತಾಯ್ತಲ್ಲ ಅನ್ನುವ ನೋವು ಕಾಡಲಾರಂಭಿಸಿತು. ಎಲ್ಲೆಲ್ಲೂ ಶೂನ್ಯತೆ, ತಾನೇನು ಮಾಡಲಾಗದ ಅಸಹಾಯಕತೆ ಅವಳನ್ನು ಆವರಿಸಿಕೊಂಡಿತು. ತಪ್ಪು ತನ್ನದೇ ಆದರೂ ಅನ್ಯಾಯವಾಗಿ ತನ್ನನ್ನು ಬ್ಲ್ಯಾಕ್ ಮೇಲ್ ಮಾಡುವಂಥ ಅವಕಾಶ ಆಕಾಶ್ಗೆ ಮಾಡಿಕೊಟ್ಟೆನಲ್ಲ ಎನ್ನುತ್ತಾ ಪರಿತಪಿಸಿದಳು. ಅವಕಾಶ ಸಿಕ್ಕಿದಾಗಲೆಲ್ಲ ಆಕಾಶ್ ಕೆಟ್ಟದಾಗಿ ಕೈಸನ್ನೆ ಮಾಡಿ ಸರಸಕ್ಕೆ ಕರೆಯುತ್ತಿದ್ದ. ಜೊತೆಗೆ ತನ್ನೊಂದಿಗೆ ಹಾಸಿಗೆ ಹಂಚಿಕೊಳ್ಳುವಂತೆ ಒತ್ತಾಯಿಸುತ್ತಿದ್ದ. ಒಟ್ಟಾರೆ ಸಂಧ್ಯಳ ಬದುಕು ನೀರಿನಿಂದ ತೆಗೆದ ಮೀನಿನಂತಾಗಿತ್ತು. ಆಕಾಶ್ ಬೇರೆ ಯಾರೂ ಅಲ್ಲ, ಅವಳ ಪತಿಯ ತಮ್ಮ, ಅಂದರೆ ಕಾಸ ಮೈದುನ. ಒಂದೇ ಮನೆ, ಒಂದೇ ಚಾವಣಿ ಅಡಿಯಲ್ಲಿ ಒಟ್ಟಾಗಿ ಬದುಕುವ ಇಂಥ ಸೌಜನ್ಯಯುತ ಸಂಸ್ಕಾರವಂತ ಕುಟುಂಬದಲ್ಲಿ ಆಕಾಶ್ ಎಂಬ ಈ ವಿಕೃತ ಮನುಷ್ಯ ಹೇಗೆ ಹುಟ್ಟಿಕೊಂಡ ಎಂದು ಯೋಚಿಸುತ್ತಿದ್ದ ಸಂಧ್ಯಾಳಿಗೆ ಕನಸಿನಲ್ಲೂ ಊಹಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ದಿನ ಬೆಳಕಾದರೆ ಸಂಧ್ಯಾಳನ್ನು ಕಾಡುತ್ತಿದ್ದ ಇವನ ಕಾಟವನ್ನು ತಪ್ಪಿಸಿಕೊಳ್ಳಲಾಗದೆ ಅಸಹಾಯಕತೆಯಿಂದ ಹೈರಾಣಾಗಿದ್ದಳು. ಇದು ತೀರಾ ಹಳೆಯ ವಿಚಾರವೇನಲ್ಲ. 2 ತಿಂಗಳ ಹಿಂದೆ ಸಂಧ್ಯಾ ತನ್ನ ಪತಿ ಸುನಿಲ್ ಜೊತೆ ಯುರೋಪ್ ಟ್ರಿಪ್ಗೆ ಹೋಗಿದ್ದಳು. ಸುಮಾರು 50 ಜನರಿದ್ದ ತಂಡ ಬ್ಯಾಂಗ್ಳೂರಿನಿಂದ ಹೊರಟಿತ್ತು. ಅದರಲ್ಲಿ ಸಂಧ್ಯಾ ದಂಪತಿಯೂ ಇದ್ದರು. 15 ದಿನದ ಪ್ರವಾಸವಾಗಿದ್ದರಿಂದ ಯುರೋಪಿನಲ್ಲಿ ಒಬ್ಬರಿಗೊಬ್ಬರು ಪರಿಚಯವಾಗಿ ಆತ್ಮೀಯರಾದರು. ಆ ತಂಡದಲ್ಲಿದ್ದ ಅಷ್ಟು ಜನರಲ್ಲಿ ತೀರಾ ಇತ್ತೀಚೆಗಷ್ಟೇ ದಾಂಪತ್ಯಕ್ಕೆ ಕಾಲಿಟ್ಟಿದ್ದ ನವವಿವಾಹಿತೆ ಭಾಗ್ಯ ಎಲ್ಲರಿಗಿಂತಲೂ ಚುರುಕಾಗಿದ್ದು ಆಕರ್ಷಕವಾಗಿದ್ದಳು. ನೇರ ಮಾತು, ಸದಾ ನಗುತ್ತಿದ್ದ ಭಾಗ್ಯ ಸಂಧ್ಯಾಳ ಆತ್ಮೀಯ ಸ್ನೇಹಿತೆಯಾಗಿ ತೀರಾ ಹತ್ತಿರವಾದಳು. ಸಂಧ್ಯಾಳ ಆತ್ಮೀಯ ಸ್ನೇಹಿತೆಯಾಗಿ ತೀರಾ ಹತ್ತಿರವಾದಳು. ಭಾಗ್ಯಾಳ ಪತಿ ದಿವಾಕರ್ ಕೂಡ ಶಿಸ್ತಿನ ವ್ಯಕ್ತಿ. ಸದಾ ಏನಾದರೊಂದು ಕುತೂಹಲಕಾರಿ ವಿಚಾರಗಳನ್ನು ಹೇಳುತ್ತಾ ಎಲ್ಲರ ಮುಖದಲ್ಲೂ ವಿಸ್ಮಯ ಭಾವನೆಯನ್ನು ಮೂಡಿಸುತ್ತಿದ್ದ. ಜೊತೆಗೆ ಪುಟ್ಟ ಪುಟ್ಟ ಜೋಕ್ಗಳನ್ನು ಸಿಡಿಸುತ್ತಾ ಎಲ್ಲರನ್ನೂ ನಗಿಸುತ್ತಿದ್ದ. ಒಟ್ಟಾರೆ ಜಾಲಿ ಟ್ರಿಪ್ ಆಗಿತ್ತು. ವ್ಯಕ್ತಿಯಾಗಿದ್ದ ಆ ದಂಪತಿಗಳು ಅದೆಷ್ಟು ಅನ್ಯೋನ್ಯವಾಗಿದ್ದರೆಂದರೆ ಜನರನ್ನು ನಗಿಸುವಲ್ಲಿ ಒಬ್ಬರಿಗಿಂತ ಒಬ್ಬರು ಮುಂದಾಗಿದ್ದರು. ಈ ನವದಂಪತಿಗಳ ಉಲ್ಲಾಸ, ಸಂಭ್ರಮ ಹಾಗೂ ಉಕ್ಕಿ ಹರಿಯುವ ಜೀವನ ಪ್ರೀತಿ ಕಂಡು ಅದರಿಂದ ಸಂಧ್ಯಾ ತುಂಬ ಪ್ರಭಾವಿತಳಾಗಿ ಬದುಕಿದರೆ ಹೀಗೆ ಬದುಕಬೇಕು, ಇದ್ದರೆ ಇವರಂತೆ ಇರಬೇಕು ಅನ್ನೋಷ್ಟರ ಮಟ್ಟಿಗೆ ಆ ದಂಪತಿಗಳು ಸಂಧ್ಯಾಳ ಹೃದಯಕ್ಕೆ ಹತ್ತಿರವಾಗಿದ್ದರು. ಇವರೊಂದಿಗೆ ಸಂಧ್ಯಾ ಸುನಿಲರ ನಡುವೆ ಈ ಥರ ತಮಾಷೆ ಕಚಗುಲಿ ಎಲ್ಲ ಸಾಮಾನ್ಯವಾಗಿತ್ತು. ಆದರೆ ಈ ಜೋಡಿಯ ಮುಂದೆ ಅವಳಿಗೆ ತಮ್ಮದೇನೂ ಅಲ್ಲ ಎಂದೆನಿಸಿತು.
ಕೆಲವೊಂದು ವಿಚಾರದಲ್ಲಿ ಸುನಿಲ್ ಸ್ವಲ್ಪ ಗಂಭೀರವಾಗಿರುತ್ತಿದ್ದ. ಆದರೆ ಸಂಧ್ಯಾ ತುಸು ವಿಚಾರವಾದಿ. ಆದರೆ ದಿವಾಕರ್ ಜಾಲಿ ಮನುಷ್ಯ. ತಾನೂ ನಕ್ಕು ತನ್ನ ಸುತ್ತಮುತ್ತಲಿನ ಎಲ್ಲರನ್ನೂ ನಗಿಸುವ ಅವನ ವ್ಯಕ್ತಿತ್ವ ಎಂಥವರನ್ನಾದರೂ ಆಕರ್ಷಿಸುವಂಥದ್ದು. ತಾನಿರುವ ಸ್ಥಳ ಯಾವಾಗಲೂ ಸದಾ ಸಂತಸದಿಂದಿರಬೇಕು ಅನ್ನುವ ಮನೋಭಾವ ಮೆಚ್ಚುವಂಥದ್ದು. ಯುರೋಪ್ ಪ್ರವಾಸದಿಂದಾಗಿ ಅದ್ಭುತವೆನ್ನುವ ಸ್ನೇಹಿತರು ದೊರಕಿದ್ದು ನಮ್ಮ ಅದೃಷ್ಟ ಎಂದು ತಿಳಿದ ಸಂಧ್ಯಾ ದಂಪತಿಗಳು ಮನದಲ್ಲೇ ಅವರಿಗೆ ನಮಿಸಿದರು. ಸೈಟ್ ಸೀಯಿಂಗ್, ಸ್ಕೈ ಡೈವ್, ಹೊರಂಗನ ಓಡಾಟವೆಲ್ಲ ಮುಗಿದ ನಂತರ ಹೋಟೆಲ್ ರೂಮ್ಗೆ ಬಂದಾಗಲೂ ಕೂಡ ಇವರ ತಮಾಷೆ, ತುಂಟಾಟ, ರೇಗಿಸುವುದು ಎಲ್ಲವೂ ಮಾಮೂಲಾಗಿತ್ತು. ಈಗಂತೂ ಒಂದು ಕ್ಷಣವೂ ಒಬ್ಬರನ್ನೊಬ್ಬರು ಬಿಟ್ಟಿರಲಾರದಷ್ಟು ಆತ್ಮೀಯರಾಗಿ ಬಿಟ್ಟರು. ಮತ್ತೆ ಮತ್ತೆ ಭೇಟಿ ಮಾಡಿ ಇನ್ನಷ್ಟು ಹೊತ್ತು ಅವರ ಜೊತೆಯಲ್ಲಿ ಕಳಿಬೇಕು ಅನ್ನುವ ಆಸೆಯಿಂದ ಸಂಧ್ಯಾ ಸುನಿಲ್ನ ಕೈ ಹಿಡಿದು ಎಳೆದು ರೂಮಿನಿಂದ ಕರೆದುಕೊಂಡು ಬರುತ್ತಿದ್ದಳು. ರೂಮಿನಲ್ಲಾದರೂ ಅವರನ್ನು ನೆಮ್ಮದಿಯಾಗಿ ಇರೋಕೆ ಬಿಡು, ಇಷ್ಟು ಹೊತ್ತು ಮಾತನಾಡಿದ್ದು ಹರಟಿದ್ದು ಸಾಕಾಗ್ಲಿಲ್ವಾ? ನಾವು ಕೂಡ ಸ್ವಲ್ಪ ರೆಸ್ಟ್ ತಗೊಳ್ಳೋಣ, ರಾತ್ರಿ ಬಹಳ ಹೊತ್ತಾಗಿದೆ, ಬೆಳಿಗ್ಗೆ ಬೇಗನೆ ರೆಡಿಯಾಗುವಂತೆ ಗ್ರೂಪ್ ಲೀಡರ್ ಹೇಳಿದ್ದಾರೆ, ಬಾ ಹೋಗೋಣ ಎನ್ನುತ್ತಾ ಸಂಧ್ಯಾಳನ್ನು ಪ್ರೀತಿಯಿಂದ ದರದರನೇ ತಳ್ಳಿಕೊಂಡು ಹೋದ. ಆದರೆ ಸಂಧ್ಯಾ ಅಷ್ಟಕ್ಕೆ ತೃಪ್ತಳಾಗಲಿಲ್ಲ. ರೂಮಿಗೆ ಬಂದ ಮೇಲೆ ಮೊಬೈಲ್ ಕೈಗೆತ್ತಿಕೊಂಡು ಭಾಗ್ಯಳೊಂದಿಗೆ ವಾಟ್ಸಪ್ನಲ್ಲಿ ಮತ್ತೆ ಚಾಟ್, ಜೋಕ್, ಕಾಮೆಂಟ್ ಮಾಡಲು ಶುರು ಮಾಡಿದಳು. ಭಾಗ್ಯ ಸಂಧ್ಯಾಳ ಫೇಸ್ಬುಕ್ಕಿಗೆ ಫ್ರೆಂಡ್ಸ್ ರಿಕ್ವೆಸ್ಟ್ ಕಳುಹಿಸಿದರೆ ಸಂಧ್ಯಾ ತಕ್ಷಣವೇ ಸ್ವೀಕಾರ ಮಾಡಿಕೊಳ್ಳುತ್ತಿದ್ದಳು. ತಾವು ಓಡಾಡಿದ ಸ್ಥಳದ ಫೋಟೋ, ರಮಣೀಯ ದೃಶ್ಯಗಳ ವಿಡಿಯೋಗಳನ್ನು ಪರಸ್ಪರ ವಿನಿಮಯ ಮಾಡಿಕೊಂಡು ಖುಷಿಪಡುತ್ತಿದ್ದರು. ಅದರಲ್ಲೂ ಪದೇ ಪದೇ ತೆಗೆದುಕೊಳ್ಳುವ ಸೆಲ್ಫಿ ಫೋಟೋಗಳನ್ನು ವಾಟ್ಸ್ಆ್ಯಪ್ ಮೂಲಕ ಪರಸ್ಪರ ಶೇರ್ ಮಾಡಿಕೊಂಡು ಸಂಭ್ರಮಿಸಿದರು. ಜೊತೆಗೆ ಫೋಟೋಗಳ ಜೊತೆಗೆ ಸಾಲು ಸಾಲು ಕಾಮೆಂಟ್ಸ್ಗಳನ್ನು ಮಾಡುತ್ತಾ ತಮ್ಮ ಚತುರತೆಯನ್ನು ಪ್ರದರ್ಶಿಸಿದರು. ಸಂಧ್ಯಾ ಹಾಗೂ ಭಾಗ್ಯರ ನಡುವೆ ಹಗಲು ರಾತ್ರಿಗಳೆನ್ನದೇ ಸುಲಲಿತ ಸಂಭಾಷಣೆ ನಿರಂತರವಾಗಿ ಸಾಗುತ್ತಲೇ ಇತ್ತು. ಇದರ ನಡುವೆ ಊರು, ಕೇರಿ, ಸಮಾಚಾರ, ಬಂಧುಗಳು, ಸ್ನೇಹಿತರು, ಸಾಮಾಜಿಕ, ರಾಜಕೀಯ, ಸಿನಿಮಾ ಹೀಗೆ ಹತ್ತು ಹಲವಾರು ಸ್ತರಗಳಲ್ಲಿ ಮಾತುಕತೆ ನಡೆಯುತ್ತಾ ಸಾಗಿತ್ತು. ಹಾಗೆ ಮಾತನಾಡುತ್ತಾ ಅವರ ಮಾತು ಎಲ್ಲಿಯವರೆಗೆ ಮುಟ್ಟಿತ್ತೆಂದರೆ ತಮ್ಮ ತಮ್ಮ ವೈಯಕ್ತಿಕ ವಿಚಾರಗಳ ವಿಶ್ಲೇಷಣೆಗೆ ಬರಲಾರಂಭಿಸಿದರು. ಮೊದಮೊದಲು ಕೇವಲ ಪ್ರಸ್ತುತ ವಿದ್ಯಮಾನಗಳ ಬಗ್ಗೆ ಚರ್ಚೆ ನಡೆಸುತ್ತಿದ್ದರೆ ನಂತರ ತಮ್ಮ ಆಯ್ಕೆ, ಅಭಿರುಚಿ, ಇಷ್ಟ, ಕಳೆದು ಹೋದ ಬಾಲ್ಯ, ಶಾಲೆ ಕಾಲೇಜು ದಿನಗಳ ಬಗ್ಗೆಯೂ ಕೂಡ ಮಾತುಕತೆ ವಿಸ್ತಾರ ಪಡೆದುಕೊಂಡಿತ್ತು. ಸಂಧ್ಯಾ ಅದೆಷ್ಟು ಬಾರಿ ತನ್ನನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡಿರುವ ಭಾಗ್ಯಳೊಂದಿಗೆ ತನ್ನ ಕಳೆದುಕೊಂಡ ಸಿಹಿ ನೆನಪುಗಳನ್ನು ಹಂಚಿಕೊಳ್ಳಬೇಕೆಂಬ ಉತ್ಕಟ ಅಭಿಲಾಷೆ ಇದೆ, ಇಂದು ಎಲ್ಲವನ್ನು ಹೇಳಿಕೊಂಡು ಬಿಡಬೇಕು ಎಂದುಕೊಳ್ಳುತ್ತಾ ಅಂದು ರಾತ್ರಿ ಸಂಧ್ಯಾ ಇಷ್ಟು ದಿನ ತನ್ನ ಹೃದಯದಲ್ಲಿ ಬಚ್ಚಿಟ್ಟುಕೊಂಡಿದ್ದ ಸತ್ಯವನ್ನು ಹೇಳಲೇಬೇಕು ಅನ್ನುವಷ್ಟರಲ್ಲಿ ಭಾಗ್ಯ ತನ್ನ ವೈಯಕ್ತಿಕ ವಿಚಾರವನ್ನು ಸಂಧ್ಯಾಳ ಎದುರು ಮುಕ್ತವಾಗಿ ತೆರೆದಿಟ್ಟಳು. ಅದು ಎಂದೂ ಮಾಸದವಳ ಮದುವೆ ನೆನಪು. ಮದುವೆಗೂ ಮುಂಚಿನ ಪ್ರೇಮದ ಸೆಳೆತ ಪ್ರೀತಿಯ ಪುಳಕದೊಂದಿಗೆ ಓಡಾಡಿದ ಕ್ಷಣದಿಂದ ಆರಂಭಗೊಂಡು ಮದುವೆ ಆಗುವವರೆಗಿನ ಎಲ್ಲ ವಿವರಗಳನ್ನು ರಮ್ಯವಾಗಿ ವರ್ಣಿಸತೊಡಗಿದಳು.
ಮದುವೆಗೂ ಮುಂಚೆಯೇ ಭಾಗ್ಯಳ ಬದುಕಿನಲ್ಲಿ ದಿವಾಕರ್ನ ಪ್ರವೇಶವಾಗಿತ್ತು. ಇಬ್ಬರು ಒಂದೇ ಕಾಲೇಜಿನಲ್ಲಿ ಓದುತ್ತಿದ್ದರು. ಇಬ್ಬರ ಕುಟುಂಬದವರು ಬೇರೆ ಬೇರೆ ಜಾತಿ ಹಾಗೂ ಧರ್ಮದವರಾಗಿದ್ದರು. ಇದರಿಂದ ಇವರ ಪ್ರೀತಿಗೆ ಜಾತಿ ಧರ್ಮವೇ ಕಂಟಕವಾಗಿ ಪರಿಣಮಿಸಿತು. ಮದುವೆ ವಿಚಾರದಲ್ಲಿ ಎರಡು ಕುಟುಂಬಗಳ ನಡುವೆ ತಕರಾರು ನಡೆದು ನಿಂತು ಹೋಗಿತ್ತು. ಆದರೆ ಕೊನೆಗೊಮ್ಮೆ ದಿವಾಕರ್ ಹಾಗೂ ಭಾಗ್ಯ ತಮ್ಮ ಕುಟುಂಬದವರ ಮನವೊಲಿಸುವಲ್ಲಿ ಸಫಲರಾದರು. ಅಂತೂ ಇಂತೂ ದಿವಾಕರ ಭಾಗ್ಯರ ಮದುವೆ ಸುಸೂತ್ರವಾಗಿ ನಡೆದು ಹೋಯಿತು. ವಾಟ್ಸ್ಆ್ಯಪ್ನಲ್ಲಿ ಭಾಗ್ಯಳ ಪ್ರೇಮ ಕಥೆಯನ್ನು ಓದಿದ ಮೇಲೆ ಸಂಧ್ಯಾಳ ಹೃದಯದಲ್ಲಿ ಅಲ್ಲೋಲ ಕಲ್ಲೋಲ ಉಂಟಾಯಿತು. ಕಳೆದು ಹೋದ ಸಿಹಿ ನೆನಪುಗಳು ಮರುಕಳಿಸಿ ಮನಸ್ಸು ಹಕ್ಕಿಯಂತೆ ಹಾರತೊಡಗಿತು. ಅಂದು ರಾತ್ರಿ ಇಡೀ ವಿಶ್ವವೇ ಸುಂದರವಾಗಿ ಕಂಡಿತ್ತು. ಇದೇ ಗುಂಗಿನಲ್ಲಿ ತನ್ನ ಬದುಕಿನಲ್ಲೂ ನಡೆದು ಹೋದ ಪ್ರೇಮ ಕಥೆಯನ್ನು ಭಾಗ್ಯಳಿಗೆ ಹೇಳಬೇಕೆಂದರೂ ಧೈರ್ಯ ಸಾಕಾಗುತ್ತಿರಲಿಲ್ಲ. ಈಗಷ್ಟೇ ಪರಿಚಿತಳಾಗಿರುವ ಸ್ನೇಹಿತೆ ಬಳಿ ಇದನ್ನೆಲ್ಲ ಹೇಳುವುದು ಎಷ್ಟು ಸರಿ? ತನ್ನ ಮಾಜಿ ಪ್ರಿಯಕರನ ಮುಖವನ್ನು ನೋಡಿದರೆ ಭಾಗ್ಯ ನನ್ನ ಬಗ್ಗೆ ಏನೆಂದುಕೊಂಡಾಳು ಮುಂತಾದ ಹಲವಾರು ಗೊಂದಲಗಳ ನಡುವೆ ಹಾಗೆಯೇ ನಿದ್ದೆ ಹೋದಳು. ಮರುದಿನ ಬೆಳಿಗ್ಗೆ ಸಂಧ್ಯಾಳಿಗೆ ತನ್ನ ಪ್ರೇಮ ಕಥೆಯನ್ನು ಬಚ್ಚಿಟ್ಟುಕೊಳ್ಳುವುದು ಸಾಧ್ಯವಾಗಲಿಲ್ಲ. ಪ್ರತಿದಿನದಂತೆ ಇಂದು ಕೂಡ ವಾಟ್ಸಪ್ನಲ್ಲಿ ಮಾತುಕತೆ ನಡೆಯುತ್ತಿತ್ತು. ಹಾಗೆಯೇ ಸಾಗಿದ ಮಾತುಕತೆಯ ನಡುವೆ ಸರಿಯಾದ ಸಂದರ್ಭ ನೋಡಿಕೊಂಡು ಸಂಧ್ಯಾ ತನ್ನ ಮನದ ಗೂಡಿನಲ್ಲಿ ಬಚ್ಚಿಟ್ಟುಕೊಂಡಿದ್ದ ಪ್ರೇಮ್ ಕಹಾನಿಯನ್ನು ನಿಧಾನವಾಗಿ ಟೈಪ್ ಮಾಡಲಾರಂಭಿಸಿದಳು. ಡಿಯರ್ ಭಾಗ್ಯ, ಹಿಂದೊಮ್ಮೆ ನಾನು ಕೂಡ ಈ ಪ್ರೇಮದ ಬಲೆಯಲ್ಲಿ ಬಿದ್ದಿದ್ದೆ. ಆದರೆ ದುರದೃಷ್ಟವಶಾತ್ ಈ ಪ್ರೀತಿ ನನ್ನ ಪಾಲಿಗೆ ದಕ್ಕಲಿಲ್ಲ. ಭಾಗ್ಯ ತಕ್ಷಣವೇ ಆಶ್ಚರ್ಯಭರಿತ ಚಿಹ್ನೆಯನ್ನು ಕಳುಹಿಸಿ, ಯಾರವನು ನಿನ್ನ ಹೃದಯ ಕದ್ದಿದ್ದ ಚೋರ? ಹೇಳೆ ಪ್ಲೀಸ್, ನಿನ್ನ ಲವ್ ಸ್ಟೋರಿನ ನನ್ನ ಜೊತೆ ಹೇಳಬಾರ್ದಾ ಎನ್ನುತ್ತಾ ಕುತೂಹಲಭರಿತಳಾಗಿ ಒತ್ತಾಯಿಸಿದಳು. ಆಗ ಸಂಧ್ಯಾ ಲವಲವಿಕೆಯಿಂದ ಬೇಗ ಬೇಗನೆ ಟೈಪ್ ಮಾಡುತ್ತಾ ತನ್ನ ಪ್ರೇಮ ಕಥೆಯನ್ನು ಬಿಚ್ಚಿಟ್ಟಳು. ಹಾ ಭಾಗ್ಯ, ನಾನು ಓದುತ್ತಿದ್ದ ಕಾಲೇಜಿನಲ್ಲಿ ಅವನು ಓದುತ್ತಿದ್ದ. ಹೆಸರು ಸಂಜಯ್ ಅಂತ. ಕಣ್ಣಿನಲ್ಲೇ ಆರಂಭವಾದ ಪ್ರೀತಿ ಹೃದಯಕ್ಕೆ ಸೇರುವಷ್ಟರಲ್ಲಿ ಒಬ್ಬರನ್ನೊಬ್ಬರು ಒಪ್ಪಿಕೊಂಡಾಗಿತ್ತು. ಇಬ್ಬರು ಒಬ್ಬರನ್ನೊಬ್ಬರು ಬಿಟ್ಟಿರಲಾರದಷ್ಟು ಹತ್ತಿರವಾದೆವು. ನಗು, ಮಾತು, ಗುಡಿನೋಟ, ಸ್ಪರ್ಶ ಎಲ್ಲವೂ ಆಪ್ತವಾದ ಕ್ಷಣಗಳಾಗಿ ಹೋದವು. ಒಲವೇ ಜೀವನ ಸಾಕ್ಷಾತ್ಕಾರ ಎನ್ನುವಷ್ಟು ನಮ್ಮ ಪ್ರೀತಿ ಬೆಳೆದಿತ್ತು. ಮೊಬೈಲ್ನಲ್ಲೂ ಮಾತು ಆರಂಭಿಸಿದರೆ ಗಂಟೆಗಳೇ ಸಾಕಾಗುತ್ತಿರಲಿಲ್ಲ. ಪ್ರತಿ ಮಾತುಗಳು ಪೋಣಿಸಿದ ಮುತ್ತಿನಂತೆ ಸೊಗಸಾಗಿತ್ತು. ಪ್ರತಿ ಕ್ಷಣವೂ ಚೇತೋಹಾರಿಯಾಗಿತ್ತು. ಅರ್ಥವಾಗದ ಅದೆಷ್ಟು ಪ್ರಶ್ನೆಗಳು, ಮನದ ಮರೆಯಲ್ಲಿ ಏಕಾಂತದ ಪಯಣ, ಪ್ರೀತಿ ಇಲ್ಲದ ಬದುಕು ಅದೆಷ್ಟು ನೀರಸ ಎನಿಸ್ತಿತ್ತು. ಬದುಕು ಎಷ್ಟು ಚಿರನೂತನ ಅಲ್ವೇ? ಒಮ್ಮೊಮ್ಮೆ ತುಂಬ ರೊಮ್ಯಾಂಟಿಕ್ ಆಗಿ ಮಾತನಾಡುತ್ತಿದ್ದರೆ ಕೆಲವೊಮ್ಮೆ ಚಿಕ್ಕ ಪುಟ್ಟ ವಿಚಾರಗಳಿಗೆಲ್ಲ ಕಿತ್ತಾಡುತ್ತಿದ್ದುದೂ ಉಂಟು. ಅದೆಷ್ಟು ಬಾರಿ ಪ್ರಾಪಂಚಿಕ ಇರುವನ್ನೇ ಮರೆತು ನಮ್ಮದೇ ಪ್ರೇಮಲೋಕದಲ್ಲಿ ಕಳೆದು ಹೋಗುತ್ತಿದ್ದೆವು. ಅಷ್ಟರ ಮಟ್ಟಿಗೆ ನಮ್ಮ ಎಲ್ಲ ಮಿತಿಯನ್ನು ಮೀರಿದ ಸಂಬಂಧವಾಗಿ ಬೆಳೆದಿತ್ತು. ಮನೆಯಲ್ಲಿ ನಮ್ಮ ಮದುವೆಗೆ ಒಪ್ಪಿಗೆ ಸಿಕ್ಕೇ ಸಿಗುತ್ತದೆ ಎನ್ನುವ ನಂಬಿಕೆಯಿಂದ ನನ್ನನ್ನು ನಾನೇ ಸಂಪೂರ್ಣವಾಗಿ ಸಂಜಯ್ಗೆ ಸಮರ್ಪಿಸಿಕೊಂಡೆ. ಸಂಧ್ಯಾ ವ್ಯಾಟ್ಸಪ್ನಲ್ಲಿ ಹಾಗೆಯೇ ಟೈಪ್ ಮಾಡುತ್ತಾ ಹೋದಳು. ಆವತ್ತು ನಮ್ಮ ತಂದೆ ತಾಯಿ ನನ್ನೊಂದಿಗೆ ಮಾತನಾಡುತ್ತಾ, ಸಂಧ್ಯಾ, ನಿನ್ನ ಕಾಲೇಜ್ ಮುಗಿಯಿತು, ಇನ್ನು ಏನಿದ್ದರೂ ನಿನ್ನ ಮದುವೆ ವಿಚಾರ. ಈಗ ನಿಂಗೆ ಮದುವೆ ಕಾಲ ಕೂಡಿ ಬಂದಿದೆ. ಒಳ್ಳೆಯ ಹುಡುಗನನ್ನು ನೋಡಿ ಆದಷ್ಟು ಬೇಗ ನಿಂಗೆ ಮದುವೆ ಮಾಡಬೇಕು ಅಂತ ನಿರ್ಧರಿಸಿದ್ದೇವೆ. ನಿನ್ನ ಅಭಿಪ್ರಾಯ?
ಅನಿರೀಕ್ಷಿತವಾಗಿ ತಂದೆಯಿಂದ ಎದುರಾದ ಪ್ರಶ್ನೆಗೆ ಉತ್ತರಿಸಲಾಗದೆ ಕ್ಷಣಕಾಲ ಕಕ್ಕಾಬಿಕ್ಕಿಯಾಗಿ ಬಿಟ್ಟೆ. ನಂತರ ಸಾವರಿಸಿಕೊಂಡು ನಿಧಾನವಾಗಿ, ಅಪ್ಪಾಜಿ, ನನಗೆ ಈಗಲೇ ಮದುವೆ ಬೇಡ, ನನಗೆ ಇನ್ನೂ ಓದಬೇಕು ಅಂತ ಆಸೆ ಇದೆ. ಅರ್ಜೆಂಟಾಗಿ ಮದುವೆ ಮಾಡೋದಕ್ಕೆ ನನಗೀಗ ಅಂಥ ವಯಸ್ಸೇನಾಗಿದೆ ಎಂದೆ. ತಂದೆ ಸಾವಧಾನವಾಗಿ, ವಯಸ್ಸು ಈಗಾಗಲೇ 25ರ ಆಸುಪಾಸಿನಲ್ಲಿದೆ, ವಯಸ್ಸು ಚಿಕ್ಕದಾಗಿದ್ದಾಗಲೇ ಮದುವೆ ಆಗಿ ಬಿಡಬೇಕು ಅಂದಾಗ ನಾನು ಹೇಳಿದೆ, ಇಲ್ಲ ಅಪ್ಪಾಜಿ, ನನಗೆ ಈಗ ಮದುವೆ ಬೇಡ ಅಂದಾಕ್ಷಣ ಅಪ್ಪಾಜಿ ನಗುತ್ತಾ, ನಿಜವಾಗ್ಲೂ ನೀನು ಪುಟ್ಟ ಪಾಪುನೇ ಎಂದರು. ಇದೆಲ್ಲದರ ನಡುವೆ ನಾನು ತಂದೆಯವರ ನಿರ್ಧಾರವನ್ನು ಅಷ್ಟು ಗಂಭೀರವಾಗಿ ತೆಗೆದುಕೊಳ್ಳಲಿಲ್ಲ. ಆದರೆ ಅವರು ಮಾತ್ರ ನನ್ನ ಮದುವೆ ಮಾಡಿ ಮುಗಿಸಬೇಕೆಂಬ ಜಿದ್ದಿನಲ್ಲಿದ್ದರು. ಅಲ್ಲದೆ ಆಗಲೇ ಒಬ್ಬ ಹುಡುಗನನ್ನು ನೋಡಿಯೂ ಇದ್ದರು. ಸಂಧ್ಯಾ, ನಿಂಗೆ ಅನುರೂಪವಾಗಿರೋ ಹುಡುಗನನ್ನು ನೋಡಿದ್ದೇನೆ. ಒಳ್ಳೆಯ ಸುಸಂಸ್ಕೃತ ಕುಟುಂಬದಿಂದ ಬಂದಂಥ ಸಭ್ಯ ಹುಡುಗ, ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದಾನೆ. ವರ್ಷಕ್ಕೆ 25 ಲಕ್ಷ ಸಂಬಳದ ಪ್ಯಾಕೇಜ್. ಮುಂದಿನ ವಾರವೇ ನಿನ್ನನ್ನು ನೋಡೋಕ್ಕೆ ಅವರು ನಮ್ಮ ಮನೆಗೆ ಬರ್ತಾರೆ ಎಂದರು. ತಂದೆಯ ಮಾತು ಕೇಳಿ ಅವಕ್ಕಾದೆ. ಏನು ಮಾಡಬೇಕೆಂದು ದಿಕ್ಕೇ ತೋಚದಂತಾಯಿತು. ಇನ್ನು ಸುಮ್ಮನಿದ್ದರೆ ಸರಿ ಇರೋಲ್ಲ ಎಂದು ಭಾವಿಸಿ ಯಾವುದೋ ಧೈರ್ಯ ತಂದುಕೊಂಡು, ಅಪ್ಪಾಜಿ, ನಾನು ಒಬ್ಬ ಹುಡುಗನನ್ನು ಪ್ರೀತಿಸ್ತಿದ್ದೇನೆ, ನೀವು ಆ ಹುಡುಗನ ಜೊತೆ ಮದುವೆಯ ಮಾತುಕತೆ ಮಾಡಿ ಎಂದೆ. ತಂದೆ ಆಶ್ಚರ್ಯಚಕಿತರಾಗಿ ನನ್ನ ಮುಖವನ್ನೊಮ್ಮೆ ದಿಟ್ಟಿಸಿ ನೋಡಿದರು. ನನ್ನ ಈ ನಿಲುವು ಅವರನ್ನು ಗಲಿಬಿಲಿಗೊಳಿಸಿತು. ಹೇಗೆಂದರೆ ಇಲ್ಲಿಯವರೆಗೂ ಅವರ ದೃಷ್ಟಿಯಲ್ಲಿ ನಾನೊಬ್ಬ ಮುಗ್ಧ, ಸೀದಾ ಸಾದಾ ಹುಡುಗಿಯಾಗಿದ್ದವಳು. ಈ ಪ್ರೀತಿ ಪ್ರೇಮ ಅಂತೆಲ್ಲ ಓಡಾಡಿಕೊಂಡಿರುವುದು ಅವರಿಗೆ ಅರಗಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಆ ಹುಡುಗ ಯಾರು? ತಂದೆ ಗಡಸು ಧ್ವನಿಯಲ್ಲಿ ಕೇಳಿದರು. ಸಂಜಯ್ ಅಂತ. ನಾವಿಬ್ಬರು ಒಂದೇ ಕಾಲೇಜಿನಲ್ಲಿ ಓದ್ತಾ ಇದ್ದೇವೆ ಎನ್ನುತ್ತಾ ಅವನ ಮನೆ ವಿಳಾಸವನ್ನು ನೀಡಿದೆ. ಆಗಲೇ ತಂದೆ ಸಿಟ್ಟು ನೆತ್ತಿಗೇರಿದ್ದು ಕೂಗಾಡಲಾರಂಭಿಸಿದರು. ಈ ಮದುವೆ ಸಾಧ್ಯವೇ ಇಲ್ಲ, ಈ ಸಂಬಂಧ ನಮಗೆ ಬೇಡ ಎಂದಾಕ್ಷಣ ನಾನು ನಿಂತಲ್ಲೇ ಕುಸಿದು ಹೋದೆ. ನನ್ನ ಕನಸಿನ ಸೌಧ ಒಂದೇ ಸಮನೆ ಕುಸಿದು ಧರೆಗುರುಳಿದಂತೆ ಭಾಸವಾಯಿತು. ಮನೆಯವರು ಈ ಮದುವೆಗೆ ಒಪ್ಪುತ್ತಾರೆ ಅನ್ನೋ ವಿಶ್ವಾಸದಲ್ಲಿ ನಾನು ಈಗಾಗಲೇ ಸಂಜಯ್ಗೆ ನನ್ನನ್ನು ಸಂಪೂರ್ಣವಾಗಿ ಅರ್ಪಿಸಿಕೊಂಡಿದ್ದೆ. ನಿಂತ ನೆಲವೇ ಕಂಪಿಸಿದಂತೆ ಭಾಸವಾಯಿತು. ಒಂದೆರಡು ದಿನಗಳು ಕಳೆಯುತ್ತಿದ್ದಂತೆ ತಂದೆಯವರೊಡನೆ ಮನೆಯವರೆಲ್ಲರೂ ಸೇರಿ ಅಂತಿಮ ನಿರ್ಧಾರ ತೆಗೆದುಕೊಂಡು ಯಾವುದೇ ಪರಿಸ್ಥಿತಿಯಲ್ಲಿ ಕೂಡ ನನ್ನ ಹಾಗೂ ಸಂಜಯ್ ಮದುವೆ ನಡೆಯಲೇಬಾರದು ಎಂದು ತೀರ್ಮಾನ ತೆಗೆದುಕೊಂಡರು. ತಮ್ಮ ನಿರ್ಧಾರವೇ ಅಂತಿಮ ನಿರ್ಧಾರವೆಂದು ಘೋಷಣೆ ಮಾಡಿದ ತಂದೆ ವಿಷಮ ಸ್ಥಿತಿಯನ್ನು ಸೃಷ್ಟಿಸಿದರು. ವಾರಾಂತ್ಯದಲ್ಲಿ ನನ್ನನ್ನು ನೋಡಲು ಸುನೀಲ್ ಹಾಗೂ ಅವರ ಮನೆಯವರು ಆಗಮಿಸಿದರು. ಎಲ್ಲ ಔಪಚಾರಿಕ ಮಾತುಕತೆ ಮುಗಿದು ನಾನು ಅವರಿಗೆ ಇಡಿಸಿದೆ. ಸಂಬಂಧ ಗಟ್ಟಿ ಮಾಡಿದರು. ನಡೆದುದೆಲ್ಲ ಒಂದು ಕೆಟ್ಟ ಕನಸೆಂದು ತಿಳಿದು ಎಲ್ಲವನ್ನೂ ಮರೆತು ಬಿಡು ಎಂದು ತಂದೆ ಬುದ್ಧಿ ಮಾತು ಹೇಳಿ ನನ್ನನ್ನು ಒಪ್ಪಿಸಿದರು. ಹೀಗೆ ಬಲವಂತದ ಮಾಗಸ್ನಾನ ಎಂಬಂತೆ ನನ್ನ ಹಾಗೂ ಸುನೀಲ್ ಮದುವೆ ನಡೆದು ಹೋಯಿತು. ಬದುಕಿನಲ್ಲಿ ನಾವು ಅಂದುಕೊಂಡಿದ್ದು ಯಾವುದು ನಡೆಯಲ್ಲ ಎನ್ನುವ ಸತ್ಯವನ್ನು ಸಾಬೀತುಪಡಿಸಿತು. ದಿನಗಳಿದಂತೆ ನಾನು ನಿಧಾನವಾಗಿ ಎಲ್ಲವನ್ನು ಮರೆತು ಅಚ್ಚುಕಟ್ಟಾಗಿ ಮನೆಯನ್ನೇ ನೋಡಿಕೊಂಡು ಹಾಯಾಗಿ ಉಳಿದೆ. ಅಂತೂ ಇಂತೂ ಮದುವೆಯಾಗಿ 2 ವರ್ಷಗಳು ಕಳೆದು ಹೋದವು.
ಸಂಧ್ಯಾ ತನ್ನ ಗತಿಸಿ ಹೋದ ಪ್ರೇಮ ಕಥೆಯನ್ನು ವಾಟ್ಸ್ಆ್ಯಪ್ ಮೂಲಕ ಭಾಗ್ಯಳಿಗೆ ಕಳಿಸಿದಳು. ಜೊತೆಗೆ ಫೇಸ್ಬುಕ್ನಿಂದ ಡೌನ್ಲೋಡ್ ಮಾಡಿದ ಸಂಜಯ್ನ ಫೋಟೋವನ್ನು ಕೂಡ ಕಳಿಸಿದಳು. ಪತ್ರವನ್ನು ಓದಿದ ಭಾಗ್ಯ, ಮೇಡಮ್, ನೀವು ಬದುಕನ್ನು ಎಷ್ಟು ಜಾಣೆಯಿಂದ ನಿಭಾಯಿಸಿದ್ದೀರಿ, hats off you to you ಎಂದು ಪ್ರತಿಕ್ರಿಯಿಸಿದಳು. ಹೀಗೆ ತಮಾಷೆ, ಚೆಲ್ಲಾಟ, ಖುಷಿ, ಚರ್ಚೆ, ವಿಶ್ಲೇಷಣೆ, ವಿನೋದ ವಿಹಾರದೊಂದಿಗೆ ಯುರೋಪ್ ಪ್ರವಾಸ ಪ್ರಯಾಸವಿಲ್ಲದೆ ಮುಗಿದು ಹೋಯಿತು. ಟೂರ್ ಮುಗಿಸಿ ಬಂದ ಸುನೀಲ್ ಹಾಗೂ ಸಂಧ್ಯಾ ಭಾಳ ಸುಸ್ತಾಗಿ ಬಳಲಿದ್ದರು. ರಾತ್ರಿ 2 ಗಂಟೆಯಾಗಿತ್ತು. ಬೆಳಿಗ್ಗೆ ಲೇಟಾಗಿ ಎದ್ದರಾಯಿತು ಅಂದುಕೊಂಡು ಮಲಗಿದರು. ಅತ್ತೆ ಬಾಗಿಲು ಬಡಿದು, ಸುನೀಲ್, ಸಂಧ್ಯಾ ಎದ್ದೇಳಿ, ಈಗಾಗಲೇ ಗಂಟೆ 11 ಆಯಿತು, ಸ್ನಾನ ಮಾಡಿ ತಿಂಡಿ ತಿನ್ನಿ ಅಂದಾಗಲೇ ಎಚ್ಚರವಾಯಿತು. ಲಘು ಬಗೆಯಿಂದ ಎದ್ದ ಸಂಧ್ಯಾ ಬೇಗ ಬೇಗನೆ ಸ್ನಾನ ಮಾಡಿ ಅಡುಗೆ ಮನೆಗೆ ಬಂದು ತಿಂಡಿಯನ್ನು ಡೈನಿಂಗ್ ಟೇಬಲ್ ಮೇಲೆ ತಂದಿಟ್ಟಳು. ಅಷ್ಟರಲ್ಲಿ ಸುನೀಲ್ ಫ್ರೆಶ್ ಆಗಿ ತಿಂಡಿ ತಿನ್ನಲು ಬಂದ. ತಿಂಡಿ ತಿನ್ನುವಾಗ ಸಂಧ್ಯಾಳಿಗೆ ತನ್ನ ಮೊಬೈಲ್ ಎಲ್ಲೋ ಇಟ್ಟಿರುವುದು ನೆನಪಾಯಿತು. ಆ ಕಡೆ ಈ ಕಡೆ ನೋಡಿದಳು, ಎಲ್ಲೋ ಮೊಬೈಲ್ ಸುಳಿವಿಲ್ಲ. ಕೊನೆಗೆ ಮೊಬೈಲ್ ಎಲ್ಲಿ ಎಂದು ಯೋಚಿಸುತ್ತಿರುವಾಗಲೇ ರಾತ್ರಿ ತಡವಾಗಿ ಬಂದಾಗ ಟೇಬಲ್ ಮೇಲಿಟ್ಟಿದ್ದು ಜ್ಞಾಪಕವಾಯಿತು. ಸಂಧ್ಯಾ, ನಾನು ಆಫೀಸ್ಗೆ ಹೋಗ್ತಾ ಇದ್ದೀನಿ, ಇವತ್ತು ಬಾಸ್ ಬರ್ತಿದ್ದಾರೆ, 3-4 ಗಂಟೆ ಅವರ ಜೊತೆ ಮೀಟಿಂಗ್ನಲ್ಲಿರ್ತೀನಿ ಎನ್ನುತ್ತಾ ಸುನೀಲ್ ಮನೆಯಿಂದ ಹೊರಟ. ಸುನೀಲ್ ಆಫೀಸ್ಗೆ ಹೊರಟ ಮೇಲೆ ಸಂಧ್ಯಾ ಮೊಬೈಲ್ ಹುಡುಕುವುದರಲ್ಲಿ ಬ್ಯುಸಿಯಾದಳು. ಎಲ್ಲ ಕಡೆ ಹುಡುಕಾಡಿದಳು, ಆದರೆ ಮೊಬೈಲ್ ಎಲ್ಲೂ ಕಾಣಿಸಲಿಲ್ಲ. ಕೊನೆಗೆ ಉಳಿದದ್ದು ಆಕಾಶ್ ರೂಮ್ ಒಂದೇ. ಅಲ್ಲೂ ಕೂಡ ನೋಡೇ ಬಿಡೋಣ ಅಂತ ಸಂಧ್ಯಾ ಮೈದುನ ಆಕಾಶ್ನ ರೂಮಿಗೆ ಹೋದಳು. ಸಂಧ್ಯಾಳ ಮೊಬೈಲ್ ಆಕಾಶ್ ಕೈಲಿತ್ತು. ಮುಸಿ ಮುಸಿ ನಗುತ್ತಾ ವಾಟ್ಸಪ್ ಮೆಸೇಜ್ ಓದುತ್ತಿದ್ದ. ಸಂಧ್ಯಾ ಭಾಗ್ಯಳಿಗೆ ಕಳಿಸಿದ ಮೆಸೇಜ್ ಎಲ್ಲ ಅದರಲ್ಲಿತ್ತು. ಎಲ್ಲ ವಿವರಗಳನ್ನು ಪೂರ್ಣವಾಗಿ ಓದಿ ಮೊಬೈಲನ್ನು ಟೇಬಲ್ ಮೇಲೆ ಇಟ್ಟ. ಆಕಾಶ್, ಏನು ನೋಡ್ತಾ ಇದ್ದೀಯಾ? ನನ್ನ ಮೊಬೈಲ್ ನಿನ್ನತ್ರ ಹೇಗೆ ಬಂತು? ಚಪಲಚಿತ್ತ ಆಕಾಶ್ನ ತುಟಿಯ ಮೇಲೆ ಕುಟಿಲ ನಗುವೊಂದು ತೇಲಿ ಹೋಯಿತು. ಏನಿಲ್ಲ ಅತ್ತಿಗೆ, ನಿಮ್ಮ ಕಳೆದುಕೊಂಡ ಸುಂದರ ಪ್ರೇಮಕತೆ, I mean ನಿಮ್ಮ ಲವ್ ಸ್ಟೋರಿ ಓದ್ತಾ ಇದ್ದೆ. ನಿಮ್ಮ ಪ್ರಿಯಕರನ ಭಾವಚಿತ್ರ ಕೂಡ ನೋಡಿದೆ. ತುಂಬ ಸ್ಮಾರ್ಟ್ ಆಗಿದ್ದಾನೆ. ಅವನ ಹೆಸರೇನು? ಸಂಜಯ್ ಎನ್ನುತ್ತಾ ವ್ಯಂಗ್ಯ ನಗೆ ನಗುತ್ತಿದ್ದಂತೆ ಸಂಧ್ಯಾಳ ಕಣ್ಣಲ್ಲಿ ಕತ್ತಲೆ ಆವರಿಸಿದಂತಾಯಿತು. ಅದೆಲ್ಲ ಏನೂ ಇಲ್ಲ, ಸುಮ್ಮನೆ ತಮಾಷೆಗೋಸ್ಕರ ನಾನೇ ಸೃಷ್ಟಿ ಮಾಡಿದ ಕತೆ ಅದು ಎನ್ನುತ್ತಾ ಭಯದಿಂದಲೇ ಹೇಳಿದಳು. ಆಕಾಶ್ ಸಂಧ್ಯಾಳ ಬಳಿ ಬಂದು ಕಿವಿಯಲ್ಲಿ, ಈ ತಮಾಷೆಯ ಕತೆ ಅಣ್ಣಂಗೆ ಗೊತ್ತಾದರೆ ಎನ್ನುತ್ತಾ ಸಂಧ್ಯಾಳನ್ನು ಆಸೆಯ ಕಂಗಳಿಂದ ನೋಡಿದ. ಆಕಾಶ್ನ ನಡವಳಿಕೆಯಿಂದಲೇ ಸಂಧ್ಯಾಳಿಗೆ ಎಲ್ಲವೂ ಅರ್ಥವಾಗಿ ಹೋಗಿತ್ತು. ತನ್ನ ಅಜಾಗರೂಕತೆಯಿಂದ ಮೂರನೇ ವ್ಯಕ್ತಿ ಜೊತೆ ಚಾಟ್ ಮಾಡಿದ ಮೆಸೇಜನ್ನು ಡಿಲೀಟ್ ಮಾಡದೆ ಹಾಗೆಯೇ ಉಳಿಸಿಕೊಂಡಿದ್ದು ದೊಡ್ಡ ಪ್ರಮಾದವಾಗಿದ್ದಕ್ಕೆ ಪಶ್ಚಾತ್ತಾಪ ಪಟ್ಟಳು. ನೀನು ಹಾಗೆಲ್ಲ ಮಾಡಿಕೊಡ್ತು, ಈ ತಮಾಷೆ ನಿನಗೆ ಚೆನ್ನಾಗಿರಲ್ಲ ಎಂದು ಸಂಧ್ಯಾ ಗಂಭೀರವಾಗಿ ಹೇಳಿದ್ಲು. ತಕ್ಷಣ ಅವಳ ಬಳಿ ಬಂದ ಆಕಾಶ್, ನನ್ನ ಪ್ರೀತಿ ಅತ್ತಿಗೆ, ಯಾಕೆ ಇಷ್ಟೊಂದು ಗಾಬರಿಯಾಗಿದ್ದೀರಿ? ನೀವು ಭಯಪಡುವಂಥ ಯಾವ ಕೆಲಸವನ್ನು ನಾನು ಮಾಡೋಲ್ಲ. ಆದರೆ ಒಂದೇ ಒಂದು ಸಲ ಈ ನಿಮ್ಮ ಮೈದುನನ್ನು ಖುಷಿಪಡಿಸಿ. ಸಿಟ್ಟಿನಿಂದ ಕೆಂಪೇರಿದ ಸಂಧ್ಯಾ, ಅದಕ್ಕೆ ನಾನು ಏನು ಮಾಡಬೇಕು? ನೀನು ನನ್ನಿಂದ ಏನು ಬಯಸ್ತೀಯಾ?
ಕಮಾನ್ ಅತ್ತಿಗೆ, ಇದನ್ನೆಲ್ಲ ನಾನು ನಿಮಗೆ ಹೇಳಬೇಕಾ? ನೀವು ಮದುವೆ ಆಗಿರುವ ಅನುಭವಿ ಹೆಣ್ಣು, ಏನು ಮಾಡಬೇಕಂತ ನಿಮಗೆ ಗೊತ್ತಿರುತ್ತೆ. ಅದು ಅಲ್ಲದೆ ಮದುವೆ ಮುಂಚೆನೇ ನೀವು ಬೇಕಾದಷ್ಟು ಅನುಭವ ಪಡೆದಿರುವವರು ಎನ್ನುತ್ತಾ ಆಕಾಶ್ ಸ್ವಲ್ಪವೂ ಅಳುಕಿಲ್ಲದೆ ಹೇಳಿದ. ಸಂಧ್ಯಾಕ್ಕೆ ತಾನು ಬಹುದೊಡ್ಡ ಮೋಸದ ಬಲೆಯಲ್ಲಿ ಸಿಕ್ಕಿರುವುದು ಅರಿವಾಯಿತು. ಈಗಲೇ ಇದಕ್ಕೆ ಸರಿಯಾದ ಮಾರ್ಗ ಹುಡುಕಬೇಕೆಂದುಕೊಂಡಳು. ಅಷ್ಟರಲ್ಲಿ ಆಕಾಶ್ ಅತ್ತಿಗೆ ಎನ್ನುವ ಗೌರವವನ್ನು ಬಿಟ್ಟು ಏಕವಚನದಿಂದ, ಏನು ಯೋಚನೆ ಮಾಡ್ತಾ ಇದ್ದೀಯಾ my dear ಸಂಧ್ಯಾ ಎಂದು ಹೆಸರಿಡಿದು ಮಾತನಾಡಿದ. ನನಗೆ ಯೋಚಿಸಲು ಸ್ವಲ್ಪ ಸಮಯ ಕೊಡು ಆಕಾಶ್ ಎಂದಳು ಸಂಧ್ಯಾ. ಓಕೆ, ನೋ ಪ್ರಾಬ್ಲಮ್, ನಿಮಗೆ ಹೇಗೆ ಅನಿಸುತ್ತೋ ಹಾಗೆ ಮಾಡು. ಆದರೆ ಒಂದು ವಿಚಾರ ಜ್ಞಾಪಕದಲ್ಲಿಟ್ಟುಕೋ, ನಿನ್ನ ಭವಿಷ್ಯ ಬದುಕು ಎಲ್ಲ ಈಗ ನನ್ನ ಕೈಯಲ್ಲಿದೆ. ಒಂದು ವೇಳೆ ಈ ವಿಚಾರವನ್ನು ಅಣ್ಣನ ಕಿವಿಗೆ ಹಾಕಿದರೆ ನಿನ್ನನ್ನು ಕತ್ತು ಹಿಡಿದು ಮನೆಯಿಂದ ಆಚೆ ತಳ್ಳುತ್ತೇನೆ, ನೆನಪಿರಲಿ, ಹುಷಾರ್. ನನಗೆ ಗೊತ್ತು ಎಲ್ಲಿಯವರೆಗೆ ನೀನು ನಿನ್ನ ನೀಚ ಗುಣವನ್ನು ತೋರಿಸ್ತೀಯೋ ಅಂತ ನಾನು ನೋಡ್ತೀನಿ ಎಂದು ಸವಾಲಿನ ಧ್ವನಿಯಲ್ಲಿ ಹೇಳಿ ಹೊರಬಂದಳು. ಸಂಧ್ಯಾಳಿಗೀಗ ಬೆಂಕಿಯಲ್ಲಿ ಬಿದ್ದ ಹುಳುವಿನಂಥ ಪರಿಸ್ಥಿತಿಯಾಗಿತ್ತು. ಮುಂದೇನು ಮಾಡಲಿ ಎನ್ನುವ ಪ್ರಶ್ನೆ ಎದುರಾಗಿ ಚಡಪಡಿಸತೊಡಗಿದಳು. ಇಂಥ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ನನ್ನನ್ನು ಸಿಕ್ಕಿಸಿಬಿಟ್ಟನಲ್ಲ ಆಕಾಶ್, ಬೆನ್ನಿಗೆ ಬಿದ್ದ ಬೇತಾಳದಂತೆ ಆಡುತ್ತಿದ್ದಾನಲ್ಲ, ಅತ್ತಿಗೆ ಎನ್ನುವ ಗೌರವವಿಲ್ಲದೆ ಅತ್ತಿಗೆ ಮೈದುನನ ಪವಿತ್ರವಾದ ಸಂಬಂಧಕ್ಕೆ ಕಳಂಕ ತಂದು ಬಿಟ್ಟನಲ್ಲ ಯೋಚಿಸಿದಳು. ಅವಕಾಶ ಸಿಕ್ಕಿದಾಗಲೆಲ್ಲ ಆಕಾಶ್ ಸಂಧ್ಯಾಳನ್ನು ಅಡ್ಡಗಟ್ಟಿ, ಏನು ಯೋಚನೆ ಮಾಡಿದೆ my darling ಎನ್ನುತ್ತಾ ಕಿರುಕುಳ ನೀಡಲಾರಂಭಿಸಿದ. ಅಷ್ಟು ಸಾಲದೆಂಬಂತೆ ಮೊಬೈಲ್ನಲ್ಲಿ ಪದೇ ಪದೇ ಕರೆ ಮಾಡಿ, ಎಷ್ಟೊಂದು ದಿನಗಳಾಯಿತು, ಇಲ್ಲಿಯವರೆಗೂ ಯೋಚನೆ ಮಾಡಲಿಲ್ವಾ, ಯಾಕೆ ಇಷ್ಟೊಂದು ಡಿಲೇ ಮಾಡ್ತಾ ಇದ್ದೀಯಾ ಎಂದು ಒತ್ತಡ ಹೇರಲಾರಂಭಿಸಿದ. ಅವನ ಒತ್ತಡ ಅತಿಯಾದಾಗ ಬದುಕು ಅಸಹನೀಯವಾಗಿ ಹೋಯಿತು. ಈ ಒದ್ದಾಟದಲ್ಲಿ ದೈನಂದಿನ ಕೆಲಸ ಕಾರ್ಯಗಳು ಏರುಪೇರಾಗಿದ್ದವು. ನೆಮ್ಮದಿಯಿಂದ ನಿದ್ದೆ ಮಾಡದೆ ಹಲವು ದಿನಗಳಾಗಿ ಹೋಗಿದ್ದವು. ಅಂದು ನಿದ್ದೆ ಬಾರದೆ ಹೊರಳಾಡುತ್ತಾ ಅವಳು ತೀರ್ಮಾನ ಮಾಡಿದಳು. ಮುಂಜಾನೆ ಸೂರ್ಯ ಉದಯಿಸುವುದರೊಳಗೆ ಏನಾದರೊಂದು ನಿರ್ಧಾರಕ್ಕೆ ಬರಬೇಕೆಂದು ತೀರ್ಮಾನಿಸಿದಳು. ಅವಳ ಮುಂದೆ ಎರಡು ಕ್ಲಿಷ್ಟಕರವಾದ ದಾರಿಗಳಿದ್ದವು. ಒಂದು, ಸಂಧ್ಯಾ ಈ ವಿಲಕ್ಷಣ ಘಟನೆಯಿಂದ ತನ್ನನ್ನು ತಾನು ರಕ್ಷಿಸಿಕೊಳ್ಳುವುದು, ಅಥವಾ ಈ ಪಾಪಿಷ್ಟ ಮೈದುನನಿಂದಾಗಿ ಸಂಭವಿಸಬಹುದಾದ ಕೌಟುಂಬಿಕ ಸ್ಫೋಟವನ್ನು ತಪ್ಪಿಸುವುದು. ಹೇಗಾದರೂ ಮಾಡಿ ಈ ಘಟನೆ ಮನೆಯ ಇತರ ಸದಸ್ಯರ ಕಿವಿ ತಲುಪದಂತೆ ತಡೆಯಲು ಆಕಾಶ್ನ ಮನವೊಲಿಸಲು ಬಯಸಿದಳು. ಆದರೆ ಅದು ಅಷ್ಟು ಸುಲಭವಲ್ಲ ಎನ್ನುವ ಸತ್ಯ ಗೊತ್ತಿತ್ತು. ಯೋಚನೆ ಲಹರಿ ವೇಗವಾಗಿ ಸಾಗುತ್ತಿದ್ದಂತೆ ದಿಢೀರ್ ಎಂದು ಒಂದು ಉಪಾಯ ಹೊಳೆಯಿತು. ಹೌದು, ಹೀಗೆ ಮಾಡಿದರೆ ಮಾತ್ರ ಈ ಸಮಸ್ಯೆಗೊಂದು ಶಾಶ್ವತ ಪರಿಹಾರ ಸಿಗುತ್ತದೆ ಎಂದು ಯೋಚಿಸುತ್ತಾ ಹಾಗೆ ನಿದ್ದೆಗೆ ಜಾರಿದಳು. ಮರುದಿನ ಬೆಳಿಗ್ಗೆ ಸೂರ್ಯೋದಯಕ್ಕೂ ಮುನ್ನ ಮನೆಗೆಲಸಗಳನ್ನು ಲಗುಬಗೆಯಿಂದ ಮುಗಿಸಿ ಅತ್ತೆಗೆ, ಅಮ್ಮ ನಾನಿವತ್ತು ಸ್ವಲ್ಪ ಮಾರ್ಕೆಟ್ಗೆ ಹೋಗಿ ಬರ್ತೀನಿ, ಮನೆಗೆ ಬೇಕಾಗಿರೋ ಸಾಮಾನುಗಳನ್ನು ತರಬೇಕು, ಬೇಗ ಹೋಗಿ ಒಂದು ಗಂಟೆಯಲ್ಲಿ ವಾಪಸ್ ಬರ್ತೀನಿ ಎನ್ನುತ್ತಾ ಬೇಗ ಬೇಗ ಹೊರಟ ಸಂಧ್ಯಾಳ ಮುಖದಲ್ಲಿ ಯಾವುದೇ ಚಿಂತೆಯ ಛಾಯೆ ಕಾಣಿಸಲಿಲ್ಲ. ಯುದ್ಧ ಗೆದ್ದ ಉತ್ಸಾಹ ಹಾಗೂ ಹುಮ್ಮಸ್ಸು ಅವಳ ಮುಖದಲ್ಲಿ ರಾರಾಜಿಸುತ್ತಿತ್ತು. ರಾಕ್ಷಸರನ್ನು ಸಂಹರಿಸಲು ಮಾಯಾವಿ ರೂಪ ಧರಿಸುವುದು ಅನಿವಾರ್ಯ ಎಂದು ಅವಳಿಗೆ ಎಲ್ಲೋ ಓದಿದ ನೆನಪು. ಈಗ ಅದೇ ಅಸ್ತ್ರವನ್ನು ಉಪಯೋಗಿಸಿ ಆಕಾಶ್ನನ್ನು ಸಂಹರಿಸಲು ನಿರ್ಧರಿಸಿದಳು. ಮಾರ್ಕೆಟ್ನಿಂದ ರೆಕಾರ್ಡ್ ಸಿಸ್ಟಮ್ ಖರೀದಿಸಿ ತಂದಳು. ಆಕಾಶ್ ಕರೆ ಮಾಡುವ ಸಮಯ ಹತ್ತಿರ ಬರುತ್ತಿದ್ದಂತೆ ರೆಕಾರ್ಡ್ ಸಿಸ್ಟಮನ್ನು ಮೊಬೈಲ್ಗೆ ಅಳವಡಿಸಿಕೊಂಡು, ಆಕಾಶ್ ಕರೆ ಮಾಡಿದ ಕೂಡಲೇ ಎಲ್ಲ ಮಾತುಗಳು ಸ್ಪಷ್ಟವಾಗಿ ರೆಕಾರ್ಡ್ ಆಗುವ ಹಾಗೆ ವ್ಯವಸ್ಥೆ ಮಾಡಿಕೊಂಡಳು. ಸ್ವಲ್ಪ ಸಮಯದಲ್ಲಿ ಆಕಾಶ್ ಸಂಧ್ಯಾಳ ಮೊಬೈಲ್ಗೆ ಕರೆ ಮಾಡಿ, ಹಲೋ ಸಂಧ್ಯಾ, ನಾನು ಕೇಳಿದ ವಿಚಾರದ ಬಗ್ಗೆ ಏನು ಯೋಚನೆ ಮಾಡಿದೆ ಎಂದ. ಈಗ ನಾನು ಏನು ಮಾಡಬೇಕು? ಸಂಧ್ಯಾ ಅಳುಕಿನಿಂದ ಕೇಳಿದಳು. ಏನೂ ಇಲ್ಲ, ಅದೇ ಹೇಳಿದ್ನಲ್ಲ, ಅದನ್ನೆಲ್ಲ ಬಾಯ್ಬಿಟ್ಟು ಹೇಳಬೇಕಾ ನಿಂಗೆ? ಹೌದು, ನೀನೇ ಬಾಯ್ಬಿಟ್ಟು ಹೇಳಬೇಕು. ನಿಂಗೆ ನನ್ನಿಂದ ಏನು ಬೇಕು ಅಂತ ತಿಳಿಬೇಕಲ್ಲ. ಇಲ್ಲ ಅಂದರೆ ನಿಂಗೆ ಏನು ಬೇಕು ಅಂತ ನನಗೆ ಹೇಗೆ ಗೊತ್ತಾಗಬೇಕು? ನೀನು ನನ್ನ ಜೊತೆ ಒಂದೇ ಒಂದು ಸಾರಿ ಎನ್ನುತ್ತಾ ಎಲ್ಲವನ್ನೂ ರಸಿಕತೆಯಿಂದ ರೋಚಕವಾಗಿ ವಿವರಿಸಿದ ಆಕಾಶ್ ಎಲ್ಲಿ ಯಾವಾಗ ಏನು ಮಾಡಬೇಕು ಎಲ್ಲವನ್ನು ರೊಮ್ಯಾಂಟಿಕ್ ಆಗಿ ವರ್ಣಿಸಿದ. ಎಲ್ಲವನ್ನು ತಾಳ್ಮೆಯಿಂದ ಕೇಳಿಸಿಕೊಂಡ ಸಂಧ್ಯಾ ತಕ್ಷಣ ಏನೋ ಹೇಳಿದವಳಂತೆ, ಒಂದು ವೇಳೆ ನಾನೇನಾದರೂ ಸಾಧ್ಯವಿಲ್ಲ ಅಂತ ತಿರಸ್ಕರಿಸಿದರೆ ಆಗ ನೀನೇನು ಮಾಡ್ತೀಯಾ? ಕುತೂಹಲದಿಂದ ಕೇಳಿದಳು. ಹಾಗೇನಾದರೂ ಆದರೆ ನಿನ್ನ ಲವ್ ಸ್ಟೋರಿನ ಎಲ್ಲರಿಗೂ ಹೇಳಿಕೊಂಡು ಬರ್ತೀನಿ ಎಂದ. ಸಂಧ್ಯಾ ಕೋಪದಿಂದ, ಹೋಗೋ, ಎಲ್ಲರಿಗೂ ಹೇಳಿಕೊಂಡು ಬಾ. ಆದರೆ ಒಂದು ವಿಚಾರನ ಜ್ಞಾಪಕದಲ್ಲಿಟ್ಟುಕೋ. ನಿನ್ನ ಈ ಬ್ಲ್ಯಾಕ್ ಮೇಲ್ ವಿಚಾರವಾಗಿ ನಾನು ನೇರವಾಗಿ ಪೊಲೀಸ್ ಠಾಣೆಗೆ ನೀಡಿ ಕಂಪ್ಲೇಂಟ್ ಕೊಡ್ತೀನಿ, ದಾಖಲಿಸ್ತೀನಿ. ನಿಂಗೆ ಎಂಥ ಪರಿಸ್ಥಿತಿಯನ್ನು ತರ್ತೀನಿ ಅಂದರೆ ಇದನ್ನು ಇನ್ನೊಂದು ಜನ್ಮದಲ್ಲೂ ಕೂಡ ನೆನಪಿಸ್ಕೊಳ್ಬೇಕು ಎಂದು ಕಿರುಚಾಡಿದಳು. ಇದನ್ನೆಲ್ಲ ಹೇಗೆ ಮಾಡ್ತೀಯಾ? ಅಷ್ಟಕ್ಕೂ ಇದನ್ನೆಲ್ಲ ಸಾಬೀತುಪಡಿಸುವುದಕ್ಕೆ ನಿನ್ನ ಹತ್ತಿರ ಸಾಕ್ಷಿ ಏನಿದೆ ಎಂದ ಆಕಾಶ್. ಮನೆಗೆ ಬಂದು ನೋಡು, ಹೇಡಿ ತರಹ ಮನೆಯಿಂದ ಹೊರಗೆ ಹೋಗಿ ಏನು ಮಾತನಾಡ್ತಿದ್ಯಾ? ಸಂಧ್ಯಾಳ ಸಿಟ್ಟು ಇನ್ನಷ್ಟು ಕೆರಳಿತು. ಸಂಜೆ ಆಕಾಶ್ ಮನೆಗೆ ಬಂದ. ಎಲ್ಲವನ್ನು ಸಿದ್ಧಪಡಿಸಿಕೊಂಡಿದ್ದ ಸಂಧ್ಯಾ ಈಗ ಸಿಗುವ ಅವಕಾಶ ಮಿಸ್ ಮಾಡಿಕೊಳ್ಳಬಾರದೆಂದು ಮನದಲ್ಲಿ ನಿರ್ಧರಿಸಿ ಸ್ವಲ್ಪ ಗಂಭೀರವಾಗಿ ಗತ್ತಿನಿಂದ ಆಕಾಶ್ ಎದುರು ನಿಂತು, ಹಲೋ ಮಿಸ್ಟರ್ ಆಕಾಶ್, ಸಾಕ್ಷಿ ಈಗಲೇ ತೋರಿಸ್ಲಾ ಅಥವಾ ನೀನಾಗೆ ನಿನ್ನ ತಪ್ಪನ್ನು ಒಪ್ಪಿಕೊಳ್ತೀಯಾ? ಅಂದಾಗೆ ನೀನು ನನ್ನ ಜೊತೆ ಮಾತನಾಡಿದಿರುವುದೆಲ್ಲ ಈ ಮೊಬೈಲ್ನಲ್ಲಿ ರೆಕಾರ್ಡ್ ಆಗಿದೆ. ಅಲ್ಲದೆ ಇದರ ಸಿಡಿಯನ್ನು ನಾನು ಭದ್ರ ಮಾಡಿಟ್ಟಿದ್ದೀನಿ ಎಂದಳು. ಆಕಾಶ್ ಒಂದು ಕ್ಷಣ ತಬ್ಬಿಬ್ಬಾಗಿ ಹೋದ. ಸಂಧ್ಯಾ ಈ ರೀತಿ ತನ್ನ ಮೇಲೆ ಸೇಡು ತೀರಿಸಿಕೊಳ್ಳುತ್ತಾಳೆ ಎಂದು ಅವನು ಊಹಿಸಿಕೊಂಡೇ ಇರಲಿಲ್ಲ. ಏನು ಮಾತನಾಡದೆ ಮೌನವಾಗಿ ತನ್ನ ರೂಮ್ಗೆ ಹೊರಟು ಹೋದ. ಸಂಧ್ಯಾ ತಾನು ಹೆಣೆದ ಬಲೆಗೆ ಸಿಕ್ಕಿಬಿದ್ದ ಆಕಾಶ್ನ ನೋಡಿ ಮುಸಿ ಮುಸಿ ನಕ್ಕಳು. ತಾನು ಪ್ರತೀಕಾರ ತೀರಿಸಿಕೊಂಡ ಬಗ್ಗೆ ಹೆಮ್ಮೆಯಿಂದ ಸಂಭ್ರಮಿಸಿದಳು. ಯಾವ ಮೊಬೈಲ್ ವಾಟ್ಸ್ಆ್ಯಪ್ ಮೆಸೇಜ್ನಿಂದ ಮಾನಸಿಕ ಹಿಂಸೆ ಅನುಭವಿಸಿದಳೋ ಅದೇ ಮೊಬೈಲ್ನಿಂದಲೇ ಈ ಹಿಂಸೆಗೆ ಶಾಶ್ವತ ಪರಿಹಾರ ಕಂಡುಕೊಂಡಿದ್ದಳು ಸಂಧ್ಯಾ. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.